ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಅಣ್ಣ ನೋಡೂನು ಬಾರೋ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾವಿರ ಪದ್ಯವನ್ನು ಚಿಂತನ ಮಂಥನ ಮಾಡೋಣ ಅಂತ. ಅಣ್ಣ ನೋಡೂನು ಬಾರೋ ಬೇಗನೆ ಸಾರೋ, ಅಣ್ಣ ನೋಡೂನು ಬಾರೋ ನುಣ್ಣಗೆ ತೋರುವ ಸಣ್ಣ ಮಂದಿರದೊಳು ಕಣ್ಣಿಟ್ಟು ಜ್ಯೋತಿಯ ಅಣ್ಣ ನೋಡೂನು ಬಾರೋ ಅಂತೇಳಿ ಹೇಳ್ತಾರೆ. ಈ ಪದ್ಯದೊಳಗೆ ಆಧ್ಯಾತ್ಮಿಕ ಅನುಭವದ ಅಮೃತತ್ವಕ್ಕೆ ತಮ್ಮನೊಬ್ಬನನ್ನು ಅಣ್ಣ ಕರೆಯುವಂಥ ಒಂದು ಗೀತೆ ಅನ್ನುವಂಗೆ ಕಾಣ್ತೈತಿ. ಪ್ರತಿಯೊಬ್ಬರ ಅಂತರಂಗದೊಳಗೂ ಆತ್ಮಜ್ಯೋತಿ ನಿರಂತರವಾಗಿ ಎಣ್ಣೆ ಬತ್ತಿಗಳಿಲ್ಲದ ಬೆಳಗ್ತಾ ಇರ್ತೈತಿ. ಆದ್ರೆ ಅದು ಹೊರಗಿನ ಕಣ್ಣಿಗೆ ಕಾಣುವಂಥದ್ದಲ್ಲ. ನಿರಂತರವಾಗಿ ಸಾಧನೆ ಮಾಡಿ ಚಿತ್ತವನ್ನು ಏಕಾಗ್ರತೆಗೊಳಿಸಿ ಮನ ಬುದ್ಧಿ ಅಹಂಕಾರಗಳನ್ನು ಒಂದೇ ರೇಖೆಯಲ್ಲಿ ಏಕಗೊಳಿಸಿದಾಗ ಪೂರ್ಣತ್ವದಿಂದ ಆ ಒಂದು ಜ್ಯೋತಿಯ ದರ್ಶನ ಆಕತಿ. ಅಂಥ ಒಂದು ಜ್ಯೋತಿಯನ್ನು ನೋಡೋಣ ಬಾ, ತಡ ಮಾಡಬೇಡ, ಬೇಗ ಬಾ ಅಂತೇಳಿ ಸಂತ ಶಿಶುನಾಳ ಶರೀಫ್ ಸಾಹೇಬರು ಅಣ್ಣನನ್ನು ಕರೀಲಿಕತ್ತಾರೆ. ಆ ಒಂದು ಜ್ಯೋತಿ ಇರುವಂಥದ್ದು ಮಂದಿರ ಸಣ್ಣದು ಅಂದ್ರೆ ಅದು ಸುಲಭವಾಗಿ ಕಾಣುವಂಥದ್ದಲ್ಲ. ನಮ್ಮ ನೆತ್ತಿಯಲ್ಲಿ ಬ್ರಹ್ಮರಂಧ್ರ ಅಂತಕ್ಕಂಥ ಸಹಸ್ರದಳ ಕಮಲದ ಚಕ್ರ ಐತಿ, ಅಲ್ಲಿ ಈ ಜ್ಯೋತಿ ಅಡಗೈತಿ. ಆ ಜ್ಯೋತಿಯನ್ನು ನೋಡೋಣ ಬಾ ಅಂತೇಳಿ ಅವರು ಸಂತ ಶಿಶುನಾಳ ಶರೀಫ್ ಸಾಹೇಬರು ಅಣ್ಣನನ್ನು ಕರೆಯಕತ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಶಾಲು ಮೇಲೆ ಮಡಿ ಹೊದ್ದು ಮಸ್ತಕದಿ ರುಮಾಲು ಚಿಮ್ಮುರಿಯ ಸುತ್ತಿ ಬಾಳೆಂಬ ಚೆಲುವಾದ ಕಾಲು ಹಾವಿಗೆ ಮೆಟ್ಟಿ ಮೇಲು ಮಾರ್ಗವ ಹಿಡಿದು ಮಾಳಿನೊಳಿರುವರು ಅಣ್ಣ ನೋಡೋನು ಬಾರೋ ಅಂತೇಳಿ ಹೇಳ್ತಾರೆ. ಈ ಒಂದು ಬ್ರಹ್ಮದ ರಂಧ್ರದಲ್ಲಿರುವಂಥ ಜ್ಯೋತಿ ಸುಲಭವಾಗಿ ಹೊರಗಣ್ಣಿಗೆ ಕಾಣುವಂಥದ್ದಲ್ಲ. ಯಾರು ಸಾತ್ವಿಕವಾದಂಥ ಒಂದು ಬದುಕನ್ನು, ಸಾಧಕ ಜೀವನವನ್ನು ನಡೆಸ್ತಾರೋ, ತಮ್ಮ ಒಂದು ಸರ್ವಸ್ವವನ್ನು ಮೀಸಲಿಟ್ಟು ನಿರಂತರ ಸಾಧನೆಯನ್ನು ಮಾಡ್ತಾರೋ ಅಂಥವರಿಗೆ ಮಾತ್ರ ಈ ಜ್ಯೋತಿ ಕಾಣುವಂಥದ್ದು. ತಪ್ಪು ಮಾರ್ಗದಲ್ಲಿ ನಡೆದ್ರೆ ಈ ಒಂದು ಆತ್ಮಜ್ಯೋತಿ ಕಾಣುವುದಿಲ್ಲ. ಬ್ರಹ್ಮರಂಧ್ರದಲ್ಲಿರುವ ಎರಡು ಗ್ರಂಥಿಗಳಿಗೆ ಪಿನಿಯಲ್ ಗ್ಲ್ಯಾಂಡ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಅಂತೇಳಿ ವಿಜ್ಞಾನಿಗಳು ಇವನ್ನ ಗುರುತು ಗುರುತು ಹಾಕ್ಕೊಂಡ ಅವುಗಳನ್ನು ಬಾಹ್ಯ ಪ್ರಚೋದನೆಗಳಿಂದ ಪ್ರಚೋದಿಸಿ ಯೋಗಿಗಳು ಪಡೆಯುವ ಅಮೃತವನ್ನು ಪಡಿಬೇಕು ಅಂತೇಳಿ ವಿಜ್ಞಾನಿಗಳು ಪ್ರಯತ್ನ ಮಾಡಿದರು. ಆದ್ರೆ ಅದು ಸಾಧ್ಯ ಆಗಲಿಲ್ಲ. ಯಾಕಂದ್ರೆ ಈ ಒಂದು ಆಧ್ಯಾತ್ಮ ಕ್ಷೇತ್ರದೊಳಗೆ ಸಿದ್ಧಿಯನ್ನು ಪಡಿಬೇಕಾದ್ರೆ ಕನಿಷ್ಠ ಪಕ್ಷ ಹನ್ನೆರಡು ವರ್ಷ ಸಾಧನೆ ಮಾಡಬೇಕಾಕತಿ. ಸದಾಚಾರ, ಸದ್ಭಕ್ತಿ, ಸುಜ್ಞಾನಗಳನ್ನು ಅಳವಡಿಸಿಕೊಂಡ ನಿರಂತರವಾದಂಥ ಒಂದು ಸಾಧನೆಯನ್ನು ಮಾಡಬೇಕಾಕತಿ. ಈ ನುಡಿಯಲ್ಲಿ ಬರ್ತಕ್ಕಂಥ ಶಾಲು, ರುಮಾಲು, ಹಾವಿಗೆ ಇವು ಸದ್ಗುಣ ಸೂಚಕವಾಗಿ ಬಂದಂಥವು. ಇಂಥ ಒಂದು ಸದ್ಗುಣಗಳನ್ನು, ಸದಾಚಾರವನ್ನು ಅಳವಡಿಸಿಕೊಂಡ ನಾವಿಬ್ಬರು ಊರ್ಧ್ವಮುಖ ಮಾರ್ಗವಾಗಿ ನಡೆಯೋಣ. ನೆತ್ತಿಯಲ್ಲಿರ್ತಕ್ಕಂಥ ಸಹಸ್ರಾರ ಚಕ್ರವೆಂಬ ಎತ್ತರ ಸ್ಥಾನದಲ್ಲಿ ಹೋಗಿ ನೆಲೆಸೋನು ಬಾ ಅಂತೇಳಿ ಶರೀಫ್ ಸಾಹೇಬರು ಕರೆಯಾಕತ್ತಾರೆ. ಇನ್ನು ಕೊನೆ ನುಡಿಯೊಳಗೆ ಪರಮ ಪದವೇ ನಮ್ಮ ಗುರಿಯಾಗಿ, ಅರುಣೋದಯದತ್ತ ನಡೆಯಾಗಿ, ಸಾವಿನಂಕುರ ಗೆದ್ದು ಜೀವಭೇದವ ಒದ್ದು ಭಾವಿಸಿ ಶಿಶುನಾಳಧೀಶನ ದೊರೆಯಾಗಿ ಅಣ್ಣ ನೋಡೋಣ ಬಾರೋ ಅಂತೇಳಿ ಹೇಳ್ತಾರೆ. ಈ ಒಂದ ಕೊನೆ ನುಡಿಯೊಳಗೆ ಭಕ್ತ ಆದಂಥವ ಅಂತಿಮವಾಗಿ ಪಡೆಯುವ ಮೋಕ್ಷವನ್ನು ಪರಮಪದ ಅಥವಾ ಪರಮ ಪದವಿ ಅಂತೇಳಿ ಕರೆದಾರ. ಅದ ನಮ್ಮೆಲ್ಲರ ಗುರಿಯಾಗೈತಿ. ಈ ಗುರಿಯನ್ನು ಸಾಧಿಸಬೇಕಾದ್ರೆ ಸಾಧಕರು ಅರುಣೋದಯದ ಕಡೆಗೆ ನಡೀಬೇಕು. ಅಂದ್ರೆ ಆತ್ಮಜಾಗೃತಿಯನ್ನು ಮಾಡಿಕೊಳ್ಬೇಕು. ಪರಮಾತ್ಮನ ಅಂಶವಾದ ಆತ್ಮನು ದೇಹಭಾವದೊಳಗೆ ತನ್ನ ಮೂಲ ಸ್ವರೂಪವನ್ನು ಮರೆತು ಅಜ್ಞಾನದೊಳಗೆ ಮಲಗಿಕೊಂಡಾನು. ಯಾಕಂತಂದ್ರೆ ಈ ಒಂದು ದೇಹದೊಳಗಿರ್ತಕ್ಕಂಥ ಈ ಐದು ಕೋಶಗಳೇನದಾವಲ್ಲ, ಈ ಐದು ಕೋಶಗಳು ಆ ಆತ್ಮನಿಗೆ ಏನು ಮಾಡ್ಯಾವು? ಮುಸುಕಾಕ್ಯಾವು. ಅದಕ್ಕೆ ಆ ಮುಸುಕನ್ನು ಕಿತ್ತೊಗದ ಒಂದು ಅಂತರಂಗದ ಜ್ಯೋತಿಯ ದರ್ಶನವನ್ನು ಮಾಡಿಕೊಳ್ತಾನೋ ಅವ ಸಾವಿನ ಭಯವನ್ನು ಗೆಲ್ತಾನೋ ಅಂತೇಳಿ ಹೇಳ್ತಾರೆ. ಸಾವಿನ ಭಯ ಗೆದ್ದವನಿಗೆ ಮತ್ತೆ ಮತ್ತೆ ಹುಟ್ಟುವ ದಂದುಗವಿಲ್ಲ, ಅಂದ್ರೆ ಜಂಜಾಟಿಲ್ಲ. ಒಮ್ಮೆ ಸಾವನ್ನು ಅವ ಗೆದ್ದ ಅಂತಂದ್ರೆ ಹೊಳ್ಳೆ ಮತ್ತೆ ಈ ಭವಕ್ಕೆ ಹುಟ್ಟಿ ಬರುವಂಥ ಒಂದು ಜಂಜಾಟ ಅವನಿಗೆ ಇರುವುದಿಲ್ಲ. ಯಾರಿಗೆ ಆತ್ಮ ಸಾಕ್ಷಾತ್ಕಾರ ಆಗಿದೆಯೋ ಅವರು ಈ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಭೇದಗಳನ್ನು ಮೀರಿ ತನ್ನಲ್ಲಿ ಎಲ್ಲರನ್ನು, ಎಲ್ಲರಲ್ಲಿ ತನ್ನನ್ನು ಕಾಣುವಂಥವ ಅಕ್ಕನ. ಅವನೇ ಈ ಜಗತ್ತಿನ ಧೀರ, ಸೂರ, ವೀರ ಅಂತೇಳಿ ಹೇಳ್ಬೋದು. ಅವನಿಗೆ ಅಂಥ ಒಂದು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಂಥ ವ್ಯಕ್ತಿಗೆ ಜಗತ್ತಿನೊಳಗೆ ಯಾರೂ ಒಡೆಯರಿಲ್ಲ, ಅಂದ್ರೆ ಯಜಮಾನರಿಲ್ಲ. ಅವನಿಗೆ ಅವನೇ ಯಜಮಾನ. ಅವ ಆ ಪರಮಾತ್ಮನನ್ನೇ ದೊರೆ ಅಥವಾ ಒಡೆಯ ಅಂತೇಳಿ ತಿಳ್ಕೊಂಡ ಆತನ ನಿಯಮಗಳಿಗೆ ಚ್ಯುತಿ ಬರದಂತೆ ನಡೆದುಕೊಳ್ತಾ ಇರ್ತಾನೆ. ಇನ್ನು ಮುಂದಿನ ಪದ್ಯದೊಳಗೆ ಯಾತಕ್ಕೆ ಯಾರಿಗೆ ಬೇಕು ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಯಾತಕ್ಕೆ ಯಾರಿಗೆ ಬೇಕು ಈ ಸಂಸಾರ ಸುಖ ಇನ್ನೂ ಸಾಕು ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯ ಅಂಗಲಿಂಗ ಸಾಮರಸ್ಯವನ್ನು ಹೇಳುವಂಥ ಪದ್ಯ ಆಗೈತಿ. ಪರಮಾತ್ಮನೊಂದಿಗೆ ಸಮರಸ ಸುಖಾನುಭವವನ್ನು ಅನುಭವಿಸಬೇಕಂತನ್ನುವರು ಈ ಒಂದು ಸಂಸಾರದ ಸುಖವನ್ನು ನೀಗಲೇಬೇಕು ಅಂತ ಹೇಳ್ತಾರೆ. ಅಂದ್ರೆ ಈ ಸಂಸಾರದ ಜಂಜಾಟವನ್ನು ನೀಗಬೇಕು, ನಾನು ನನ್ನದು ಅಂತಕ್ಕಂಥ ಅಹಂಕಾರವನ್ನು ಮೀರಿ ಮೆಟ್ಟಿ ನಿಲ್ಲಬೇಕು. ನಿಜವಾದ ಸಾಧಕ ಯಾರಿರ್ತಾರೋ ಅಂಥವನಿಗೆ ಈ ಸಂಸಾರ ಸುಖ ಸಾಕನಿಸ್ತತಿ. ಹಂಗೆ ಇಲ್ಲಿ ಶರೀಫ್ ಸಾಹೇಬರಿಗೆ ಸಂಸಾರ ಸುಖ ಸಾಕನಿಸ್ಬಿಟ್ಟೈತಿ. ಅದಕ್ಕೆ ಇಲ್ಲಿ ಅವರಿಗೆ ಸಮರಸವಾಗಿರ್ತಕ್ಕಂಥ ಸುಖಾನುಭವ ಉಂಟಾಗೈತಿ. ಆಗ ಅವರ ಬಾಯಿಯಿಂದ ಈ ಒಂದು ಪದ್ಯ ಹೊರಗೆ ಬಂದೈತಿ. ಇನ್ನು ಮುಂದಿನ ನುಡಿಯೊಳಗೆ ನಾನು ನೀನು ಕೂಡಿ ಜೋಡಿಯಾದ ಮೇಲೆ ನಾ ಸತ್ತು ನಾ ಮಾತ್ರ ಇರಬೇಕು, ಆನಂದ ಸ್ಥಳದ ಮಹಾಲಿಂಗದೊಳು ಬೆರೆದು ಗೋವಿಂದ ಗುರು ಕೂಡ ಕರಗಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾನು ನೀನು ಜೋಡಿ ಆಗಬೇಕು ಅಂತಂದ್ರೆ ನಾನು ಅಂತಕ್ಕಂಥ ಅಂಗ ಅಂದ್ರೆ ಈ ಶರೀರ, ನೀನು ಅಂತಂದ್ರೆ ಲಿಂಗ ಅಥವಾ ಆತ್ಮ. ಇವೆರಡು ಜೋಡಿ ಆಗೋದಂದ್ರೆ ಅಂಗಲಿಂಗ ಅಂತಕ್ಕಂಥ ಭಿನ್ನ ಭಾವನೆ ಇಲ್ಲದೆ ಏಕವಾಗುವುದು ಅಂತೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಅಂಗ, ಈ ಶರೀರ ಅಂದ್ರೆ ಇದು ಸಾಧಕನ ಶರೀರ ಅಷ್ಟೇ ಅಲ್ಲ, ಈ ಇಡೀ ಸೃಷ್ಟಿನೇ ನನ್ನ ಬಿಟ್ಟ ಈ ಸೃಷ್ಟಿ ಇಲ್ಲ, ಸೃಷ್ಟಿಯನ್ನು ಬಿಟ್ಟ ನಾ ಇಲ್ಲ ಅಂತಕ್ಕಂಥ ಒಂದು ಅನುಭವವನ್ನು ಪಡೆದುಕೊಂಡ ಅಲ್ಲಿಂದ ಮುಂದೆ ಆತ್ಮನಿಗೂ ನನಗೂ ಭೇದ ಇಲ್ಲ ಅನ್ನುವಂಥದ್ದನ್ನು ತಿಳ್ಕೊಂಡ ನಾ ಬೇರೆ ಲಿಂಗ ಬೇರೆ ಅಂತಕ್ಕಂಥ ಒಂದು ಅಹಂಭಾವ ಸತ್ತು ತಾನೇ ತಾನಾಗಿ ಉಳಿತಾನೋ ಅವನ ಸಾಧಕ ಅಂತೇಳಿ ಅನಿಸ್ಕೋತಾನೆ. ಸುಖ ದುಃಖ ಅಂತಕ್ಕಂಥ ದ್ವಂದ್ ದ್ವಂದ್ವ ಒಳಿದು ಅಂದ್ರೆ ಉಭಯ ನೀತಿಯನ್ನು ಅಳಿದು ಕೇವಲ ಆನಂದವೇ ಆನಂದವಾಗಿರುವುದ ಆನಂದ ಸ್ಥಳ ಅಂತೇಳಿ ಹೇಳ್ತಾರೆ. ಅದೇ ಈ ಸೃಷ್ಟಿಗೆ ಮೂಲ ಕಾರಣವಾಗಿರ್ತಕ್ಕಂಥ ಮಹಾಲಿಂಗಾಂಗ. ಈ ಒಂದು ಲಿಂಗಾಂಗ ಸಾಮರಸ್ಯವನ್ನು ಹೊಂದಿದಂಥ ಶಿಷ್ಯ ಕಡೆಗೆ ಆ ಮಹಾಲಿಂಗ ಸ್ವರೂಪವೇ ಆಗಿಬಿಡ್ತಾನು, ಆತ್ಮ ಸ್ವರೂಪವೇ ಆಗಿಬಿಡ್ತಾನು ಅಂತೇಳಿ ಹೇಳ್ತಾರೆ. ಆ ಒಂದು ಸ್ಥಿತಿಯಲ್ಲಿ ತನ್ನ ಪ್ರಾಣಪ್ರಿಯನಾದಂಥ ಗುರು ಕೂಡ ಕರಗಿ ಹೊಕ್ಕಾನು ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ನಮ್ಮ ಮೂಲ ಸ್ವರೂಪವನ್ನು, ಆತ್ಮ ಸ್ವರೂಪವನ್ನು, ಸುಜ್ಞಾನವನ್ನು ಪಡ್ಕೋಬೇಕಾದ್ರೆ ಈ ಒಂದು ಸುಜ್ಞಾನದ ಮಾರ್ಗವನ್ನು ತಿಳಿಸೋರು ಯಾರಪ್ಪ ಅಂತಂದ್ರೆ ಸದ್ಗುರು ಮಾತ್ರ ತಿಳ್ಸಕ್ಕೆ ಸಾಧ್ಯ ಐತಿ. ಆ ಸದ್ಗುರು ಇಲ್ಲದ ನಾವು ಏನನ್ನು ಆಧ್ಯಾತ್ಮದೊಳಗೆ ಸಾಧಿಸ್ಲಾಕ ಸಾಧ್ಯ ಇಲ್ಲ. ಅದಕ್ಕೆ ಅಂಥ ಒಂದು ಸಾಧನೆಯನ್ನು ನಾವು ಮಾಡಿದಾಗ, ಪಡ್ಕೊಂಡಾಗ ಆ ಸದ್ಗುರು ಕೂಡ ನಮ್ಮೊಳಗನ ಕರಗಿ ಹೊಕ್ಕಾನು ಅಂತೇಳಿ ಹೇಳ್ತಾರೆ. ಇದಕ್ಕೆ ಗುರು ಶಿಷ್ಯರ ಸಾಮರಸ್ಯವೊಂದು ಎಂದೂ ಕೂಡ ಹೇಳಬಹುದು ಅಂತ ಹೇಳುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲವನ್ನು ನೀಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.